ಎಲ್ಲ ಇಳಕಲ್ ಮಂದಿಗೆ ನಮಸ್ಕಾರ. AK Rockland Home Dealers, Lal Sab. ನಿಮ್ಮದು ಯಾವುದೇ ಸೈಟ್ ಇರಲಿ, ಮನೆ ಕಟ್ಟಿದ ಮನೆ ಇರಲಿ, ಯಾವುದೇ ಕಾರ್ ಇರಲಿ, ಯಾವುದೇ ವೆಹಿಕಲ್ ಇದ್ದರೂ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ನಮ್ಮನ್ನು ಸಂಪರ್ಕಿಸಿ. ನಮಸ್ಕಾರ.
ಹಾಯ್, ಹಲೋ, ನಮಸ್ಕಾರ. ನಮ್ಮ ಇಳಕಲ್ ಮಂದಿಗೆ ಒಂದೊಳ್ಳೆಯ ವಿಚಾರದ ಮೇಲೆ ಬಂದಿದ್ದೀನಿ. ಏನಪ್ಪ ವಿಚಾರ ಅಂತಂದ್ರೆ, 1 ಎಕರೆ ಹೊಲ ಐತಿ. 1 ಎಕರೆ ಹೊಲದಾಗ 5 ಗುಂಟೆ ಕಮ್ಮಿ ಐತಿ. ಏನು ಮಾಡ್ಬೇಕಪ್ಪ ನಾವು? ಇದು ಒಂದು 4-5 ಎಕರೆ ತೊಗೊಳಕ್ಕಾಗಲ್ಲ, ನಾವು ಬಡ್ರದೀವಿ, ಏನೋ ಒಂದು ಸಣ್ಣ ಹೊಲ ಬೇಕಂತಂದ್ರೆ ಈ ಜಾಗ ಖಾಲಿ ಐತಿ. ಯಾರು ಬೇಕಾದ್ರೂ ತೊಗೋಬೋದು. ಇಳಕಲ್ ಅಕ್ಕಪಕ್ಕ ಆಗಿರ್ಬೋದು. ಇದು ಏನಪ್ಪ ಅಂತಂದ್ರೆ ಹೈವೇ ಕಚ್ಚಿದ್ದೈತಿ. ಹೈವೇ ಕಚ್ಚಿದ್ದಂತಂದ್ರೆ ನಾವಿಲ್ಲಿ ಅಂಗಡಿ ಹಾಕ್ಬೋದು, ಏನೋ ಒಂದು ಕಾಂಪ್ಲೆಕ್ಸ್ ಕಟ್ಕೋಬೋದು. ಎದುರುಗಡೆ ಪಾಟೀಲ್ ಅವರು, ಪಾಟೀಲ್ ದವಾಖಾನೆಯವರು ಒಂದು ಕಾಲೇಜ್ ಕಟ್ಸಾಕತ್ತಾರ. ಅಂಥ ಒಂದು ಒಳ್ಳೆಯ ಜಾಗ ಸಿಗಲ್ಲ. ಇದು ಗೂಗಲ್ ಮರಿ ನಿಯರ್ನು ಆಗುತ್ತಾ, ಇತ್ತಾಗ ಇಳಕಲ್ ಮಧ್ಯಾಹ್ನ ಐತಿ. ಗೂಗಲ್ ಮರಿ ಅಲ್ಲಿದ್ರೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಇದೇ ಜಾಗ ನೋಡಿರಿ. ಇಂಥ ಜಾಗ ಕಮ್ಮಿ ರೇಟ್ನ್ಯಾಗ, ಭಾಳ ಏನಿಲ್ಲ, ಬರೀ 60 ಲಕ್ಷ ರೂಪಾಯಿ. 60 ಲಕ್ಷ ರೂಪಾಯಿ ಹೇಳಾಕತ್ತಾರ. ಕುಂತು ಮಾತಾಡಮ್ಮ, ಹೆಚ್ಚು ಕಮ್ಮಿ ಆಗ್ಬೋದು. ಇಂಥ ಜಾಗ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ನಾನು ತೊಗೊಲಿಲ್ಲ ಅಂತಂದು ಆಮೇಲೆ ವಿಚಾರ ಮಾಡಬೇಡ್ರಿ. ಇಂಥ ಒಂದು ಒಳ್ಳೆಯ ಅವಕಾಶ ಮತ್ತು ಈ ಅವಕಾಶ ಒಳ್ಳೆ ಸಿಗಲ್ಲ ನೋಡಿರಿ, ವಿಚಾರ ಮಾಡಿರಿ. ಎಲ್ಲದಕ್ಕೂ ಗ್ಯಾರೇಜ್ ಹಾಕ್ಬೋದು, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಈ ಹೈವೇಕಿದ್ದಿದ್ದು. ಅದಕ್ಕೆ ಹೇಳಕತ್ತೀನಿ, ಈ ಜಾಗ ಬೇಕಂದ್ರೆ ಬರ್ರಿ, ನೋಡಿರಿ. ಬಂದು ಕೇಟಿ ನಮ್ಮನ್ನು. ನಾನು ತಳಗ ನನ್ನ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿರಿ, ಬನ್ನಿರಿ. ನಮಸ್ಕಾರ.